ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೊಂದು ಡಾಂಬರ್ ರೋಡು ಸ್ನೇಹಿತರೆ. ಈ ಡಾಂಬರ್ ರೋಡ್ಗಂತ ಇರ್ತಕ್ಕಂಥ ಲ್ಯಾಂಡು 38 ಕುಂಟ ಇದೆ ಸ್ನೇಹಿತರೆ. ಇದು ಸೆಂಟ್ ಲೆಕ್ಕ ಬರ್ತದೆ, 95 ಸೆಂಟು ಅಂತ. 95 ಸೆಂಟು ಅಂದರು ಕುಂಟ ಅಂದರೆ 38 ಕುಂಟ ಬರ್ತದೆ ಸ್ನೇಹಿತರೆ. 2.5 ಕುಂಟೆ, 2.5 ಸೆಂಟ್ಗೆ ಒಂದು ಕುಂಟೆ. ಇದು ಬಂದು ಕೊಳ್ಳೇಗಾಲ ತಾಲೂಕು ಬರ್ತದೆ ಸ್ನೇಹಿತರೆ. ರಿಜಿಸ್ಟ್ರು ಕೂಡ ಕೊಳ್ಳೇಗಾಲನೇ ಬರ್ತದೆ. ಆದರೆ ಇದು ಟಿ ನರಸೀಪುರಕ್ಕೆ ಹತ್ರ ಇದೆ ಸ್ನೇಹಿತರೆ. ಲಾಸ್ಟ್ ಬಾರ್ಡ್ರು ಪಕ್ಕಂಟು ಟಿ ನರಸೀಪುರ ತಾಲೂಕಿನ ಜಮೀನುಗಳೇ ಇದೆ. ಇದು ಒಂದು ಬ್ಲ್ಯಾಕ್ ಸಾಯಿಲು ಸ್ನೇಹಿತರೆ. ಇದು ಬಂದು ಒಂದು ಕುಂಟೆಗೆ 70,000 ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗಸಬಲ್ ಆಗುತ್ತೆ. ಓನರ್ ಸೀಟಿಂಗ್ ಇರುತ್ತೆ ಸ್ನೇಹಿತರೆ, ಏನು ತೊಂದರೆ ಇಲ್ಲ. ರೈತರ ಹತ್ರನೇ ಇರೋದು, ಜನರಲ್ ಪ್ರಾಪರ್ಟಿ. ಇದು ಬಂದು ಕೊಳ್ಳೇಗಾಲಿಂದ ಬಂದರೆ ನಿಮ್ಗೊಂದು 13-14 ಕಿಲೋಮೀಟ್ರ್ ಆಗುತ್ತೆ. ಟಿ ನರಸೀಪುರದಿಂದ ಬಂದರೆ ಒಂದು 15 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಬೆಂಗಳೂರಿಂದ ಬಂದರೆ 135 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಮೈಸೂರಿಂದ ಬಂದರೂ ನಿಮ್ಗೊಂದು 40-42 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. 9844242940 ಸ್ನೇಹಿತರೆ. ಕೊನೆಗಂಟು ವಿಡಿಯೋ ನೋಡಿ ಸ್ನೇಹಿತರೆ. ಒಳ್ಳೆ ಚೆನ್ನಾಗಿದೆ. ರೋಡ್ಗಂತೂ ಒಂದು 100 ಅಡಿ ಬರ್ತದೆ.